ಪದ್ದಿ, ಏ ಪದ್ದಿ, ಯೋಚನೆ ಮಾಡ್ತಿದ್ಯಾ? ಬಾರಿ ಈಚೆಗೆ.
ಯಾರು? ಓ ಭಾಗ್ಯಕ್ಕ, ಬಾ ಕುತ್ಕ ಬಾ. ಆಗಲೇ ಉಂಡು ಬಂದ ಭಾಗ್ಯಕ್ಕ? ಏನು ಮಾಡಿದ್ದಿ? ಆಯ್ತಾ ಎಲ್ಲ ಕೆಲಸವೇ?
ಹೋಗಣೆ, ಉಂಡಾಯ್ತು, ಎಲ್ಲ ಕೆಲಸನೂ ಆಯ್ತು. ಇನ್ನೇನು ಸಂಜೆಗೆ ಏನಾರ ಮಾಡ್ಕೋಬೇಕು. ಹಂಗೆ ಬೇಜಾರಿಗೆ ಬಂದೆ ತಾರಾಡ್ಕೊಂಡು. ಅಲ್ಲ ಕಣೆ, ಏನು ಯಾವಾಗಲೂ ಮೂರೊತ್ತು ಒಳಗಡೆ ಕುತ್ಕೊಂಡು ಟಿವಿ ಮುಂದೆ ಕುತ್ಕೊಂಡು ನೋಡ್ತಿರ್ತೀಯ? ಏನು ಬೇಜಾರಾಗಕ್ಕಿಲ್ವಾ ನಿಂಗೆ? ಏ, ನಂಗೆ ಒಂದು ಕ್ಷಣ ಒಳಗಡೆ ಇರ್ಬೇಕು ಅಂದ್ರೆ ನಂಗೆ ಆಗಲ್ಲ ಕಣವ. ಏನಾರ ಬದುಕೋಗಿತ್ಕ ಮಾಡ್ಬಿಟ್ಟು ಯೋಟ್ ಬಿರ್ನ ಬರೋ ನೀಚ್ಗೆ ಏನಂಗೆ ಆಗ್ತದೆ.
ಅಯ್ಯೋ ಭಾಗ್ಯಕ್ಕ, ಯೋನ್ ಹೇಳು, ಯಾವಾಗಲೂ ಈ ಬಿಸಿಲು ನೋಡಿದ್ರೆ ಈ ಪಾಟಿ ಹೊಡಿತದೆ. ಯೋನು ಈಚೆ ಆಚೆ ಓಡಾಡೋಣ ಹೇಳು, ಆಗಕ್ಕಿಲ್ಲ. ಅದಕ್ಕೆ ಹೊಸಿ ತಣ್ಣಗೆ ಫ್ಯಾನ್ ಹಾಕೊಂಡು ಕುತ್ಕೊಂಡು ಟಿವಿ ನೋಡ್ಕೊಂಡು ಕುತ್ಕೊಬಿಟ್ಟಿದ್ದೆ ಅಂತ.
ಇನ್ನೇನು ಸ್ಕೂಲಿಂದ ಹುಡುಗರು ಬರ್ತವೆ, ಹಂಗೆ ಹಿಂಗೆ ನಡ್ಕೊಂಡ್ ಬರ್ತಿರ್ತಾವಲ್ಲ ಎರಡುವೆ. ಇಲ್ಲಿಂದ ಹಂಗೆ ಕರ್ಕೊಂಡು ಹೋಗೋಣ, ಹಂಗೆ ಬೇಜಾರು ಕಳೀತದೆ, ಹಂಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಹೋಗ್ಲಿ ಬಿಡು ಭಾಗ್ಯಕ್ಕ, ಬಾ ಒಳಗಡೆಗೆ ಬಾ.
ಏ ಬರೀ ಒಳಗಡೆ ಯಾಕೆ, ಇಲ್ಲೇ ಕೂತ್ಕೊಳ್ಳೋಣ. ತಂಪತ್ತಾಯ್ತು. ಇನ್ನೇನು ಹುಡುಗರು ಸ್ಕೂಲ್ ಬಿಡೋ ಟೈಮ್ ಆಯ್ತು, ಎಲ್ಲ ತಂಪತ್ತಾಯ್ತು, ಬಾ ಇಲ್ಲೇ ಕೂತ್ಕೊಳ್ಳೋಣ. ಯಾವಾಗಲೂ ಒಳಗಿರಕ್ಕೆ ಬೇಜಾರೇ. ಅಯ್ಯೋ ಪದಿ, ನೆನ್ನೆ ದಿವ್ಸ ನೋಡ್ಬೇಕಾಗಿತ್ತು ನಮ್ಮ ಮನೆಗೆ ವಿಚಿತ್ರವ.
ಯಾಕಕ್ಕಯ್ಯ, ಯೋನಾಯ್ತು? ಯೋನಂತ ವಿಚಿತ್ರ ಏನಾಯ್ತು?
ಏ ಅಲ್ಲ ಕಣೆ ಪದಿ, ಅಲ್ಲ ನಮ್ಮ ಅತ್ತೆ ಐತಲ್ಲ ನಮ್ಮ ಅತ್ತೆ, ಅಯ್ಯೋ ದುಡ್ಡೆಲ್ಲ ಕಳ್ಕೊಂಬಿಟ್ಟದೆ. ಸೆರಗ್ನಾಗೆ ಕಂಡಿಕೊಂಡಿತ್ತಂತೆ. ಅಲ್ಲ ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಇದು ಹುಡುಕಾಡ್ತೈತೆ. ಇವನ ಆದಿ ಬೀದಿಲೆಲ್ಲ ಇರೋ ಬರೋ ಹೆಂಗಸ್ರನ್ನೆಲ್ಲ ಬೈಕೊಂಡು ಒಟ್ಟಿನಾಗೆ ನಿಂತ್ಕೊಬಿಟ್ಟದೆ. ಏನಂದ್ರೆ ಇಸಿ ಅದಲ್ಲ.
ಆಮೇಕೆ?
ಅಯ್ಯೋ ಆಮೇಕೆ ಇನ್ಯಾನಿ, ಅಯ್ಯೋ ನೋಡಿದ್ರೆ ದುಡ್ಡು ಸೆರಗ್ನಾಗ ಗಂಟಿಕೊಂಡಿದ್ದೀನಿ ಎಲ್ಲ ಕಳೆದಾಗದೆ ಅಂತ ಇರೋ ಬರೋರ್ನೆಲ್ಲ ಬೈಕೊಂಡು ಕುತ್ಕೊಂಡದೆ. ನೋಡಿದ್ರೆ ಆಮೇಕಿಂದ ಬಂತ ನಮ್ಮ ಮನೆಯಪ್ಪ ಕುಡ್ಕೊಂಡು ತುರಾಡ್ಕೊಂಡು ಅವ್ರವ್ವ ಬಾಗ್ಲಲ್ಲಿ ಬೈಕೊಂಡು ನಿಂತಿದ್ಲಲ್ಲ ನೋಡಿ, ಅಯ್ಯೋ ಯಾಕೆ ಹಿಂಗೆ ಬೈಕೊಂತಾಳೆ ನಮ್ಮವ್ವ ಅಂತ ಹೇಳಿ ಕೇಳ್ದ. ಹೇಳಿದ್ಲು. ಇವನ್ ಪರ್ತಾಡ್ತಾಳೆ ಹಂಗೆ, ದುಡ್ಡು ಕಳ್ಕೊಂಡೆ ಅಂತ ಮಗನ ಹತ್ರ ಹೇಳ್ಕೊಂಡು ಬಿಡೋ ಅಂತಾಳೆ. ಇವನನ್ನ ಇವನು ಮಗ, ಅಯ್ಯೋ ಯಾವ ದುಡ್ಡು ಯಾರು ಕತ್ಕೊಂಡು ಹೋಗಿಲ್ಲ, ನಾನೇ ಎತ್ಕೊಂಡು ಹೋದೆ ಅಂದ್ಬಿಡದ.
ಆಮೇಕಿಂದ?
ಆಮೇಕಿಂದ ಇವನು ನನಗೆ ನಗ ಅಂದ್ರೆ ನಗ ನಗ ತಡೆಯಕ್ಕಾಯ್ತಿಲ್ಲ. ಜೋರಾಗಿ ನಕ್ಬಿಡೋಣ ಅಂದ್ರೆ ಇನ್ಯೊಲ್ಲಾಣ ಬೈಕಂತಾಳೆ ಅಂತ ಹೇಳಿ ಹಂಗೆ ಸುಮ್ಕಾದೆ. ಅವಳಿಗೆ ಅವನ ಮಗನೇ ಸರಿ ತಕ ಚಂದ ಬುದ್ಧಿ ಕಲಿಸ್ತಾನೆ. ಅಲ್ಲ ಇವಳು ಕಳ್ಕೊಂಡಿದ್ದೀನಿ ಕಳ್ಕೊಂಡಿದ್ದೀನಿ ದುಡ್ಡ ಅಂತ ಇರೋ ಬರೋ ಅಟ್ಟಿ ಹೆಂಗಸ್ರನ್ನೆಲ್ಲ ಬೈಕೊಂಡು ನಿಂತವಳೆ, ಕಾಲ್ ಕರ್ಕೊಂಡು ಕ್ಯಾತೆಗೆ ಹೋಯ್ತಾಳೆ, ಜಗಳಕ್ಕೆ ಹೋಯ್ತಾಳೆ. ಅಷ್ಟೊತ್ತಿಗೆ ಹಂಗ ಮಗ ಬಂದು ಹೇಳದ್ಮ್ಯಾಕೆ ಟ್ಯಾಪಿಗೆ ಬಿತ್ಕೊಂಡ್ಲು.
ಬಿಡತ್ತ, ಒಳ್ಳೆ ಕೆಲಸನೇ ಮಾಡೈತತ್ತ.
<laughs> ಆಗ ಬೀದಿ ಸುತ್ತಕ್ಕೆ ಬಂದ್ಬಿಟ್ಟವಳೆ. ಇವನು ಅರ್ಗಳಿಗೆ ಮನೇಲಿ ನಿಲ್ಲಲ್ಲ. ಅಲ್ಲ ಹುಡುಗಿನ ಸ್ಕೂಲ್ ಕರ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು ಸ್ಕೂಲಿಂದ ನೆಪಾಕೊಂಡು ಬಂದ್ಬಿಡ್ತಾಳೆ. ಅಟ್ಟಿಗಿರೋ ಹೆಂಗಸ್ರನ್ನೆಲ್ಲ ಮಾತಾಡ್ಸ್ಕೊಂಡು ಇವನನ್ನ ಚಾಡಿ ಹೇಳ್ಕೊಂಡು ತಿರ್ಗಕ್ಕೆ. ಇವನ್ ಮಾತಾಡ್ತಾಳೆ ಕೇಳಿಸ್ಕೊಳ ನೀರು. ಇನ್ಯವನು ಕ್ಯಾಮೆ ಬದುಕಿಲ್ಲ, ಕುತ್ಕೊಂಬಿಡ್ತಾರೆ. ಇವಳೊಬ್ಳು ಜೊತೆ ಆಗ್ಬಿಟ್ಟವಳು ನನ್ನ ಸೊಸೆಗೆ. ಯೋಟಗೋದ್ರು ಮಾನ ಮರಿದಿಲ್ಲ ಈ ಪದ್ದಿಗೆ. ನಮ್ಮನೆ ಬಾಕ್ಲ ಹತ್ರ ಬರ್ಬೇಡ ಅಂತ ಹೋಗಿದ್ದೆ, ಯಾಕೆ ಬರೋದು ನಿಲ್ಸವಳೆ. ಇವಳೆ ನನ್ನ ಸೊಸೆನೇ ಬರೋಕ್ಕೆ ಹೆಸರು ಹಚ್ಕೊಬಿಟ್ಟವಳಲ್ಲ. ಇರು, ಏನನ್ ಮಾತಾಡ್ತಾರೆ ನೋಡ್ಕೊಳ್ಳೋಣ. ಯವ್ವ ಪದ್ದಿ ನೋಡ್ಬೇಕಾಗಿತ್ತು ಕಣೆ. ನನಗಂದ್ರೆ ನಗ ಅಂದ್ರೆ ನಗ ತಡೆಯಕ್ ಆಯ್ತಿಲ್ಲ. ಇವಳು ಆಡೋದಕ್ಕೆ ಒಳ್ಳೆ ಟಾಂಗ್ ಕೊಟ್ಟ ನನ್ನ ಗಂಡ ಅಂತ ಅನ್ನಿಸ್ತು. ಹಂಗೂ ಯಾಕೆ ಬೇಕು ಅಂತ ಹೇಳಿ ಜೋರಾಗಿ ನಗ್ಲಿಲ್ಲ.
ಯಾಕಯ್ಯ ನೀನು ಜೋರಾಗಿ ನಾವು ಕೂಡ್ಬೇಕಾಯ್ತು ಅತ್ತಾಗೆ. ಏಳು ಮಾಡ್ತಿದ್ಲು ನಿಮ್ಮ ಅತ್ತೆ ನೋಡ್ಬೇಕಾಯ್ತು.
ಏನ್ ಮಾಡ್ತಾಳೆ, ಊರು ಕೇರಿ ಒಂದ್ ಮಾಡ್ಬಿಡ್ತಾಳೆ. ಹ್ಞೂ, ಊರು ಕೇರಿ ಒಂದ್ ಮಾಡ್ಬಿಡ್ತಾಳೆ ಅಂತ ಗಟಾಣಿ ನಮ್ಮತ್ತೆ. ಅಲ್ಲ, ಈಗಲೇ ಹೆಂಗ್ ಆಡ್ತಾಳೆ, ಊರ್ದು ಮುಕ್ತಾಳೆ. ಇನ್ನ ಆಗ ಹೆಂಗಿದ್ದಾಳು? ಆ ಇಡೀ ಹಟ್ಟಿ ಜನನೇ ಅದ್ರ ಕಣರಂತ ಹೇಳು ನಮ್ಮ ಅತ್ತೆ ಕಂಡ್ರೆ. ಎಲ ಎಲ ಎಲ, ಆ ಎಂಥ ಬೋಸುಡಿ ರಂಡೆ ಇರ್ಬೇಕು ಇವಳು. ಬಂದಿಲ್ ಕೂತ್ಕೊಂಡು ಅತ್ತೆ ಮ್ಯಾಗ ಇಲ್ದಿರೋ ಚಾಡಿ ಹೇಳ್ಕೊಂಡು ಕೂತವಳಲ್ಲ, ಅದು ಆ ಪೊದ್ದಿ ಮುಂದೆ. ಆ ಆ ಪೊದ್ದಿ ಒಂದು ಸಾಮಾನ್ಯದಳು ಅನ್ಕೊಂಡ ಯೋನಾರ ಐಸ್ಯ ಒಂಚೂರು ಗೊತ್ತಾಯ್ತು ಅಂದರೆ ಇಡೀ ಹಟ್ಟಿ ಊರಿಗೆ ಸಾರ್ಬಿಡ್ತಾಳೆ ಅಂತ ಪೊದ್ದಿ. ಆ ಅಂತಳ ಜೊತೆ ಸೇರ್ಕೊಂಡು ಇವಳು ನನ್ನೆಯ ಎಂತೆಂಥ ಮಾತಂತವಳು ನೋಡು. ಕೇಳಿಸ್ಕೊಳನೇರು ಇನ್ನು ಯೋನೇನು ಮಾತಾಡ್ತಿದ್ದೆ. ನಾನು ಪೊದ್ದಿ ಮದುವೆ ಆಗಿ ಹೊಸ್ದಾಗಿ ಬಂದಾಗ ಫ್ಯಾನ್ ಎದ್ರಕಂತಿದ್ದೆ ಕಣಿ. ನಮ್ಮ ಅತ್ತೆ ನೋಡಿದ್ರೆ ಫ್ಯಾನ್ ಎದ್ರಕಂತಿದ್ದೆ. ಹ್ಞೂ, ಅವಳು ಏನಾರ ಒಂದು ಗದ್ರು ಗದೋದ್ಲು ಅಂದರೆ ನಾನಂತೂ ಅವಳಿಗೆ ಮೂಲೆಗೆ ಹೋಗ್ಕೊಂಡ್ಬಿಡ್ತಿದ್ದೆ. ಈಗ ಹಂಗಲ್ಲ ಬಿಡು, ಈಗ ಹಂಗೆಲ್ಲ ಇರೋಕ್ಕಾಗೋದಿಲ್ಲ. ಇವನ ಅವಾಗ ಎದುರ್ತಿದ್ದೆ ಅಂದರೆ ಈಗ ಎದ್ರಕ್ಕಾಗಲ್ಲ. ಹ್ಞೂ, ಇವನ್ ಮದುವೆ ಆದಾಗ ಹೊಸ ಹೊಸದೇ ಬಂದಿದ್ನಲ್ಲ ಪೊದ್ದಿ ಇವ್ರ ಮನೆಗೆ. ಹ್ಞೂ, ಸೊಸೆಯಾಗಿ. ಆವಾಗೆಲ್ಲ ಇವರು ಹೊಸ ದನ ಎಲ್ಲ ಸಾಕಿರೋರು. ಹ್ಞೂ, ಹಸುಗಳೆಲ್ಲ ಸಾಕಿರೋರು. ಈಗಿಲ್ಲ. ಹ್ಞೂ, ಅವಾಗೆಲ್ಲ ಸಾಕಿರೋರಲ್ಲ. ಯಾರೋ ಯಾವ್ದೋ ತಿಮ್ಮಜ್ಜಿನ ಇವನು ಬಂದು ಒಂಚೂರು ಸಗಣಿ ಎತ್ಕೊಂಡಿದ್ಕೆ ಯವ್ವ ಇಡೀ ಹಟ್ಟಿನಾಗ ನಿಂತ್ಕೊಂಡು ಉಗುದ್ಲು ಉಗುದ್ಲು ಉಗುದ್ಲು. ಅವ್ರು ತಾಣು ಇರೋದೇ ತಗೊಂಡು ಸಗಣಿನೇ ತಂದು ಹಾಕ್ಬಿಡ್ಲು ಕಣೆ. ಅಂತವಳು ಕಣೆ ನಮ್ಮ ಅತ್ತೆ ಪತಿ.
ಯವ್ವ ಅಯ್ಯೋ, ಏನಂತೆ ಭಾಗ್ಯಕ್ಕ, ಅಲ್ಲ ಸಗಣಿ ತಗೊಂಡೋಗಿದ್ಕೆ ಉಕ್ಕೊಂಡಿದ್ಕೆ ತಾಂಡ ಸಗಣಿನೇ ತಂದು ಹಾಕ್ಬಿಟ್ಲ ಮನೆ ಬಾಗ್ಲಿಗೆ. ಯವ್ವ, ಇನ್ನು ಎಂತಳಿರ್ಬೇಕಾ ನಿಮ್ಮ ಅತ್ತೆ?
ಹ್ಞೂ ಅಂತೀನಿ ಕಣಿ. ಯವ್ವ, ಅಂತಿಂತದಳ ಕಣಿ, ಸಾದ್ರವಾದ ಹೆಣ್ಣಲ್ಲ ಅದು, ಸಾದ್ರವಾದ ಹೆಣ್ಣಲ್ಲ. ಯವ್ವ, ಈಗೂ ಎದ್ರಕಂತೀರಿ ಹಟ್ಟಿ ಜನ. ಹ್ಞೂ.
ಯವ್ವ, ಅದಂತೂ ನಿಜ ಬಾ. ನಾವೇನಾರ ನಿಮ್ಮ ಮನೆ ಬಾಗಿಲು ಬರೋಕೆ ಈಗಲೂ ಎಚ್ಕೋತೀನಿ ನಾನೇ ಅಂತೀನಿ. ಅವತ್ತೆಲ್ಲ ಹೆಂಗೆ ಹೋಗುದ್ಲು ನೋಡ್ದ, ಸೋರ್ ಸರಿಯಾಗೆ ಉಗ್ದಾಕ್ಬಿಟ್ಲು ನಿಮ್ಮ ಅತ್ತೆ. ಯವ್ವ, ಏನಂತೆ ನಿಮ್ಮ ಅತ್ತೆಗೆ ಏನು ಅಲ್ಪೂರ್ವ ಆಗಲ್ವೇನೆ? ಮನೆ ಬಾಗ್ಲು ಬಂದ್ರೆ ನಾನು ಬಂದು ಕಳಿಸ್ತಾಳಲ್ಲ ನಿಮ್ಮ ಅತ್ತೆ. ಯವ್ವ, ನಮಗಂತೂ ನಾಚಿಕೆ ಆಗುತ್ತದೆ. ನಿಮ್ಮ ಮನೆ ಬಾಗ್ಲಿಗೆ ಬರೋಕೆ ನನಗಂತೂ ನಾಚಿಕೆ ಆಗುತ್ತದೆ ನೋಡು. ಅದಕ್ಕೆ ಬರೋದೇ ಬಿಟ್ಬಿಟ್ಟಿದ್ದೀನಿ. ಹೆಂಗೋ ನೀನೇ ಬತ್ತೀಯ, ಒಂದೆರಡು ಗಳಿಗೆ ಮಾತಾಡ್ಕೊಂಡು ಹೋಯ್ತೀಯ, ಹೆಂಗೋ ಬೇಜಾರು ಕಳೀತದೆ.
ಅವಳದಿದ್ದಿತ್ತ ಬಾರೆ ಪದ್ದಿ. ಅದಕ್ಕೆಲ್ಲ ಇವನು ಬೇಜಾರು ಮಾಡ್ಕೊಂತೀಯ ಅಂತಕ್ಕೆಲ್ಲ ನಾವು ಬಿಟ್ಟಾಕ್ಬಿಡ್ಬೇಕು. ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ತಲೆ ಕೆಡ್ಸ್ಕೊಂಡ್ರೆ ಎಷ್ಟಂತ ತಲೆ ಕೆಡ್ಸ್ಕೊಂಡು ಕುತ್ಕೋತೀಯ? ಯವ್ವ ಯವ್ವ ಯವ್ವ, ಆಗಲ್ಲ, ನಾವೇ ಕಾಯಿಲೆ ಬಿದ್ಬಿಡ್ತೀವಿ. ಅದಕ್ಕೆ ನಾವೇನು ಟೆನ್ಷನ್ ತಗೊಂಬಾರ್ದು, ನಾವೇನು ಟೆನ್ಷನ್ ತಗೊಂಬಾರ್ದು. ಕಿವಿಗೆ ಮ್ಯಾಕೆ ಹಾಕೊಂಬಾರ್ದು. ನಾವು ಏನಾರ ಮಾಡ್ಕೊಂಡು ಏನಾರ ಇದು ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಸುಮ್ಮನಿರ್ಬೇಕು.
ಅದು ನಿಜನೇ ಬಾ. ಹ್ಞೂ, ನಿಮ್ಮ ಅತ್ತೆ ಅಂತೂ ಯಪ್ಪ ಯಪ್ಪ ಯಪ್ಪ, ಯವ್ವ, ಯಾಕೆ ಹೇಳ್ತೀಯ ಬಿಡು.
ಎಲ ಎಲ ಅದ್ಗೆಟ್ ರಂಡಿ, ಈಗಲೇ ಮುಂದೆಲ್ಲ ಹಿಡ್ಕೊಂಡು ಬುಕ್ಸ್ ಹೊಡೆದು ಬಿಡೋ ನನ್ನ ಅಷ್ಟು ರೋಸ ಹುಟ್ಟದೆ. ನೋಡ್ತೀನಿ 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 ನೋಡ್ತೀನಿ, ಇನ್ನ ಯೋನೇನು ಮಾತಾಡ್ತಾಳೆ, ಯೋನೇನು ಹೇಳ್ತಾಳೆ. ಹಾಂ, ಇವರಿಬ್ರು ಸೇರ್ಕೊಂಡು ನನಗೆ ಇರಲಿ ಇರಲಿ ಇರು, ಐತೆ ಇವತ್ತು ಹಬ್ಬ ಐತೆ, ಮಾರಿ ಹಬ್ಬನೇ ಐತೆ ಇವತ್ತು ಅವ್ರಿಗೆ. ಅಯ್ಯೋ ಪದಿ, ನಮ್ಮ ಅತ್ತೆ ಕತೆ ಹೇಳ್ಕೊಂಡು ಶುರು ಹಚ್ಕೊಬಿಟ್ರೆ ಬೇಡ ಕರೀತದೆ. ಅವಳದೊಂದು ಒಂದೊಂದ ಎರಡೆರಡ ಅವಳ ಕತೆ ಹೇಳಿರೋದು, ಜನ ಹೇಳಿರೋದೇ ನನ್ನ ಹತ್ರ ಹೇಳೋಕೆ ನಿನಗೆ ಒಂದು ರಾತ್ರಿ ಆಗುತ್ತದೆ. ಆಟೊಂಥರ ಐತೆ ಕತೆ ಅವಳದು. ಮನೆ ಬಾಗ್ಲಲ್ಲಿ ಏನಾರ ಒಂದು ಹುಲ್ಕಡ್ಡಿ ಕಳೆದೋದ್ರೂ ಬಿಡ್ತಿರ್ಲಿಲ್ಲ ನಮ್ಮತ್ತೆ. ಹ್ಞೂ, ಈಗ ಹಂಗೆ ಅಡ್ಗವಳೆ. ಏನು ಮನೆ ಮುಂದೆ ಒಂದು ಹುಲ್ಕಡ್ಡಿ ಇದ್ರುವೆ ಯಾರಾನ ಏನಾನ ಎತ್ಕೊಂಡು ಹೋದ್ರು ಅನ್ಕೋ, ಆವತ್ತಂತೂ ಅವ್ರಿಗೆ ಮಾರಿ ಹಬ್ಬನೇ.
ಅಯ್ಯೋ, ಇಲ್ಲಿ ನೋಡಿದ್ರೆ ಈ ಅಜ್ಜಿ ಕೇಳಿಸ್ಕೊಂಡು ನಿಂತದೆ, ಅಲ್ಲಿ ನೋಡಿದ್ರೆ ಬಾಯಿಗೆ ಬಾಯಿಗೆ ಬಂದಾಗ ಮಾತಾಡ್ತಾಳಲ್ಲ. ನಮ್ಮ ಬಾಗಿ ಬಾಯಿ ಸರಿಯಾಗಿಲ್ಲ, ಸುಮ್ಮನೆ ಇರು, ವಟ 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 ಅಂತಾಳೆ. ಇವನು ಹಿಂದೆ ಮುಂದೆ ಏನು ನೋಡಲ್ಲ, ಹಂಗೆ ಮಾತಾಡ್ತಾಳೆ. ಇಲ್ಲಿ ನೋಡಿದ್ರೆ ಅವ್ರ ಅತ್ತೆ ನಿಂತವಳೆ. ಐತೆ ಬಿಡು, ಇವತ್ತು ಸರಿಯಾಗಿ ಉಗಿಸ್ಕೊತಾಳೆ ನಮ್ಮ ಬಾಗಿ. ತಿರ್ಗಾನ ನೋಡಲ್ವಲ್ಲ, ನಾನೇ ಮುಂದಕ್ಕೆ ಹೋಗ್ಬಿಡ್ಲ ಅತ್ತಗೆ. ಮುಂದಕ್ಕೆ ಹೋಗ್ಬಿಟ್ರೆ ಗೊತ್ತಾಗ್ತದೆ. ಯೋನಜ್ಜಿ, ಎಲ್ಲಿ ನಿಂತ್ಕೊಂಡಿದ್ಯಾ? ಯಾಕೆ, ಏನಾಯ್ತು? ಬಂದ್ಲು ಕಣವ, ಬಂದ್ಲು. ಇವಳೊಬ್ಳು ಕಡಿಮೆ ಇತ್ತು. ಯಾಕೆ ಯೋನಜ್ಜಿ, ಏನು ಮಾತಾಡ್ತಿಲ್ಲ? ಯಾಕೆ ಇಲ್ಲಿ ನಿಂತಿದ್ಯಾ? ಯಾಕೆ ಇಲ್ಲ ಕಣಿ, ಹಂಗೆ ಸುಮ್ಮನೆ ನಿಂತ್ಕೊಂಡೆ. ಯಾಕೆ, ಏನು ಏನೂ ಇಲ್ಲ ಕಣಜ್ಜಿ, ಸುಮ್ಮನೆ ಹಂಗೆ ಕೇಳ್ದೆ.
ಓಹ್, ಅಗಯ್ಯ, ಸೀತಕಯ್ಯ ಬಂತು. ಅಲ್ಲ, ನಿಮ್ಮ ಅತ್ತೆ ಎಲ್ಲ ಬಂದ್ಲು? ನಿಮ್ಮ ಅತ್ತೆನ ಜೊತೆಗೆ ಬಂದಿರಂಗ ಅವಳೆ.
ಪದ್ದಿ, ನಮ್ಮ ಅತ್ತೆಗೆ ಜೊತೆಗೆ ಬಂದಿಲ್ಲ ಕಣಿ. ಫಸ್ಟೇ ಬಂದು ನಿಂತವಳೆ ಕೇಳಿಸ್ಕೊಂಡು, ಎಲ್ಲ ಕೇಳಿಸ್ಕೊಂಬಿಟ್ಟವಳೆ ಅಂತ ಅನಿಸ್ತಾ ಇತ್ತು ಕಣಿ. ನನಗೆ ಗೊತ್ತಾಯ್ತೈತೆ, ಎಲ್ಲ ಗೊತ್ತಾಯ್ತೈತೆ ನನಗೆ. ಯಾವನ್ಕನ ಬಂದಿರ್ತೀನಿ, ಹೋಗೆ ಸಿದ್ದಿ, ಹೋಗು ನಿನ್ ಪಾಡ ನೀನು. ಯಾವನ್ಕ ಬಂದಿದ್ಯಾನೋ ನೋಡಿ ನೋಡಿ ನೀನು. ಹ್ಞೂ, ಯಾಕೋ ಕಾಲಿಗೆ ಏನೋ ಮುಳ್ಳು ಚುಚ್ದಂಗಾಯ್ತು, ಹಂಗೆ ನಿಂತ್ಕೊಂಡಿದ್ದೆ. ಹ್ಞೂ, ತೆಗ್ದು ಧೂಳು ಬಿಸಾಕಿ ಎತ್ತ ಕಡೆಗೆ ನಾನು ಹೋಯ್ತೀನಿ, ನೀನು ಹೋಗು ನಿನ್ ಕ್ಯಾಮೆರಾ ನೋಡ್ಕೊಂಡು. ಅಲ್ಲ ಕಣಜ್ಜಿ, ಆವಾಗಿಂದ ಸುಮ್ಮನೆ ನಿಂತಿದ್ದಲ್ಲ ಹಂಗೆ, ಅದಕ್ಕೆ ಏನಾಯ್ತು ಏನಂತ ಕೇಳಿದೆ ಅಷ್ಟೆ. ಅದಕ್ಕೆ ಯಾಕೆ ಹಿಂಗೆ ಆಡ್ತೀಯ ಬಿಡು, ನಾನು ಓದ್ತೀನಿ. ಎಲ್ಲ ಎಲ್ಲ <laughs> ಮಳ್ಳಿ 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 ಆಡ್ದಂಗೆ ಆಡ್ತಾಳೆ. ಎಂಥ ರಂಡೆದೀರಿರ್ಬೇಕು ಈ ಮೂವರು ಸೇರಿ ಊರನ್ನೇ ಹಾಳು ಮಾಡ್ಬಿಡ್ತಾರೆ ಅಂತ ಇವರು. ಒಬ್ಬೊಬ್ರುವೆ ಒಬ್ಬೊಬ್ರುವೆ ಒಂದೊಂದು ಇದ್ದಿದ್ದಂಗೆ, ಏನೋ ಹೇಳ್ತಾರಲ್ಲ, ಆಟಮ್ ಬಾಂಬ್ ಇದ್ದಂಗೆ, ಆಟಮ್ ಬಾಂಬ್ ಇದ್ದಂಗೆ. ಕಡಿಮೆ ಅಲ್ಲ, ಕಡಿಮೆ ಅಲ್ಲ ಯಾವಳು.
ಓ ಸೀತಕಯ್ಯ, ಏನ್ ಬಂದೆ? ಅಲ್ಲ, ಯಾವಾಗ ಬರೋಕೆ ಇರಲಿಲ್ಲ, ನಮ್ಮ ಮನೆ ಮಕ್ಳಿಗೆ ಯಾಕೋ ಬಂದೆ?
ಅಯ್ಯೋ, ಹಂಗೆ ಬಂದೆ ಕಣಿ ಪದ್ದಿ, ಹಂಗೆ ಬೇಜಾರಾಯ್ತಿತ್ತು, ಎಷ್ಟೊಂದು ದಿನ ಹಂಗಾಗಿತ್ತು ಓಡಾಡ್ಕೊಂಡು, ಅದಕ್ಕೆ ಬಂದೆ. ಅಯ್ಯೋ, ಏನು ಮಾಡೋಣ, ನನಗೂ ನಮ್ಮ ಮನೆಯದು, ನನ್ನ ಮಗಳದು ಒಂಥರ ಟೆನ್ಷನು, ನಮ್ಮ ಮಗಂದು ಒಂಥರ ಟೆನ್ಷನ್, ಹಿಂಗೆ ಇರದೇ ಇರ್ತಾರವಲ್ಲವ, ಅದಕ್ಕೆ ಬರೋಕ್ಕಾಗಲಿಲ್ಲ. ಅದೇ ಇರಲಿ. ಏ ಭಾಗ್ಯಮ್ಮ, ಏ ಭಾಗ್ಯ, ಅಲ್ಲ ಕಣೆ, ಬಾಯಿ ಮುಚ್ಚಿ ಫಸ್ಟ್. ಯೋನಾರ ಒಣಗಿನ ಓದವು, ಬಾಯಿ ಮುಚ್ಚಿ. ಅಲ್ಲ ಕಣೆ, ನಿನ್ಗೆ ಯೋನಾರ ಅರಿವು ಬೆವರು ಏನೂ ಆಗ್ಬೇಡ್ದ? ಅಲ್ಲ, ಯೋನೇನು ಮಾತಾಡ್ತಿದ್ದೆ ಇಷ್ಟೊತ್ತಿಂದ? ಯೋನು ಮಾತಾಡ್ದೆ, ನಿಮ್ಮ ಅತ್ತೆ ನೋಡೋರು ಕೇಳ್ಕೊಂಡು ನಿಂತಿದ್ಲು. ನಾನು ಸರಿಗೆ ಬಂದು ಮಾತಾಡ್ಸಿದ್ಕೆ. ಅಯ್ಯೋ, ಇಲ್ದಿದ್ರೆ ಇನ್ನ ಯೋನೇನು ಬಾಯಿ ಬಿಡ್ಕೊಂತಿದ್ದ ನೀನು? ಅಯ್ಯೋ, ನಿನ್ನ ಬಾಯೋ ಏನೋ ಹೋದವ. ಅಲ್ಲ ಸಿದ್ದಕಯ್ಯ, ಅಲ್ಲ ನಮ್ಮ ಅತ್ತೆ ನೋಡು, ಅಲ್ಲ ನಮ್ಮ ಅತ್ತೆ ಅಂತಾಳು ಅಂತ ನನಗೆ ಗೊತ್ತು. ಅಲ್ಲ ನೋಡಿ, ಇನ್ನ ಅಲ್ಲೇ ಗುರಾಯಿಸ್ತಾಳೆ ನಿಂತ್ಕೊಂಡು. ಇವಾಗ ಮಾತಾಡಿದ್ರೆ ಅಷ್ಟೊಂದು ಚೆನ್ನಾಗಿರಕ್ಕಿಲ್ಲ. ಸಿದ್ದಕಯ್ಯ, ಆಮೇಲೆ ಬರ್ತೀನಿ ಹೋಗು, ಆಮೇಲೆ ಬರ್ತೀನಿ. ಆ ಹುಡುಗಿನ ಕರ್ಕೊಬರ್ತೀನಿ ಸ್ಕೂಲಿಂದ, ಹೋಗ್ತೀನಿ ನಾನು. ಇನ್ನ ಅವಳು ಬಾಯಿ ಬೊಂಬಾಯಿ, ಇನ್ನು ಮನೆಗೆ ಹೋದ್ರೆ ಏನೇನು ಮಾಡಬೇಕು? ಬರ್ತೀನಿ ತಕ ಇನ್ನೊಂದ್ಸತಿ.
ಏ ಕೂತ್ಕೊ ಭಾಗ್ಯಕ್ಕ, ಬತ್ತವೆ ಎರಡುವೆ. ಹ್ಞೂ, ಎರಡುವೆ, ನಮ್ಮ ಹುಡುಗನು ನಿಮ್ಮ ಹುಡುಗಿನೂ ಬತ್ತವೆ. ಕೂತ್ಕೋ, ಇನ್ನೇನು ಓದ್ತಿ ಅತ್ತ.
ಏ ಸುಮ್ಕಿರವ ತಾಯಿ, ಸುಮ್ಕಿರು.
<laughs> ಓಡೆ ಹೋದ್ಲು ನಮ್ಮ ಭಾಗ್ಯಕ್ಕ.
<laughs> ನೋಡು ನೋಡು, ಈಟೊಂದು ಭಯ ಇರೋಳು ಯಾಕೆ ಹೇಳ್ಕೊಂಡು ಕುತ್ಕೋಬೇಕು? ಬಾಯಿ ಬಂದಾಗ ನನ್ನ ಬಗ್ಗೆ ಬತ್ತೈತೆ ನೋಡಿ. ಮನೆಗೆ ಬಾರೆ, ಮನೆಗೆ ಬಾ, ಐತೆ ನಿನಗೆ ಮಾರಿ ಹಬ್ಬ.
ಲೇ ಪದಿ, ನೀನಂತೂ ನಮ್ಮ ಮನೆ ಸಂಸಾರನೇ ಹಾಳು ಮಾಡ್ತೀಯ ಕಣಿ. ಇನ್ನೊಂದ್ಕಿಂತ ಯೋನಾರ ನನ್ನ ಸೊಸೆ ಕೈಯಲ್ಲಿ ಮಾತಾಡ್ಕೊಂಡು ಕೂತಿರೋದು ಯೋನಾರ ನೋಡಬೇಕು. ಇನ್ಯೋನು ಇಲ್ಲ ಕಣೆ ನಿನಗೆ. ಏ ಪದ್ದಿ, ನೋಡಿ, ಹೇಳ್ತಾ ಇವನಿ ಹೇಳ್ತಾ ಇವನಿ. ಅವಳು ನನ್ನ ಸೊಸೆ ಕೇಳಕ್ ನೀನೇ ಕಾರಣ. ಹೇಳಿದ್ದೀನಿ ನೋಡು, ನಿನ್ಗೆ ಏಟು ಹೋಗಿದ್ರು ಮಾನ ಮರ್ಯಾದೆ ಇಲ್ಲ. ಇನ್ನೊಂದ್ಕಿಂತ ನನ್ನ ಸೊಸೆ ಹತ್ರ ಮಾತಾಡಿ ಐತೆ ನಿನಗೆ.
ಏ ಅಜ್ಜಿ, ಚೆನ್ನಾಗಿರಲ್ಲ ನೋಡು. ಹಾಂ, ನಾನೇನು ನಿಮ್ಮ ಮನೆ ಬಾಗ್ಲ ಹತ್ರ ಬಂದ್ಬಿಟ್ಟು ನಿನ್ನ ಸೊಸೆಗೆ ಇಲ್ದಿರೋದೆಲ್ಲ ಹೇಳ್ಕೊಡಲ್ಲ. ಹಾಂ, ಏನೋ ಬೇಜಾರಿಗೆ ಮಾತಾಡ್ಕೊಂಡು ಕುತ್ಕೋತೀವಿ. ಅದಕ್ಕೆಲ್ಲ ನೀನು ಹಿಂಗೆ ಆಡಿದ್ರೆ ನೋಡು ಸರಿ ಇರಕ್ಕಿಲ್ಲ. ಏನೋ ವಯಸ್ಸಲ್ಲಿ ದೊಡ್ಡೋಳು ಅಂತ ನಾನು ಮರ್ವದೆ ಕೊಡ್ತೀನಿ. ಹಿಂಗೆಲ್ಲ ಮಾತಾಡ್ಬೇಡ ನೀನು, ನಡ್ ನಡಿ.
ಯಾಲ ಯಾಲ ಯಾಲ, ಇರ್ಲಿ ಕಣ್ರಿ, ಇರ್ಲಿ. ಏಟೆರಡು ದಿನ ಯೋನೇನು ಆಟ ಆಡ್ತೀರಾ ಆಡ್ರಿ. ಎಲ್ಲರಿಗೂ ಒಂದಿನ ಗ್ರಾಚಾರ ಬಿಡಿಸ್ತೀನಿ. ನನಗೆ ಗೊತ್ತದೆ, ನನಗೆ ಗೊತ್ತದೆ. ಫಸ್ಟ್ ನನ್ನ ಸೊಸೆ ಗ್ರಾಚಾರ ಬಿಡಿಸ್ಬೇಕು. ಅವಳು ನೆಟ್ಕಿದ್ರೆ ಅಲ್ವಾ? ಹಾಂ, ನನ್ನ ಸೊಸೆ ನೀನು ನೆಟ್ಕಿಲ್ಲ, ನಿಮ್ಗೊಂದು ಏನು ಪ್ರಯೋಜನ? ಇರ್ಲಿ ಇರ್ಲಿ, ನೋಡ್ಕೊತೀನಿ ಕಣ್ರಿ, ನೋಡ್ಕೊತೀನಿ, ಇರ್ಲಿ.
ಆಯ್ತು, ಹೋಗು ಹೋಗು ನೆಟ್ಕೆ.
ಹೂ, ಬಾಯ್ ಬಿದ್ದಾಗ ಹೆಂಗೆ ಆಡ್ತಾವ್ ನೋಡಿ, ಹೆಂಗೆ ಆಡ್ತಾರೆ. ಎಲ್ಲ ಎಲ್ಲೇ ಮೂರಿರೋರು, ಎಲ್ಲೇ ಮೂರಿರೋರು. ಇದೊಳ್ಳೆ ಕತೆ ಐತಲ್ಲವ ಈ ಅಜ್ಜಿದು. ಅಲ್ಲ, ಇದು ಈ ಅಜ್ಜಿಗೆ ಯೋನ್ ಬಂದದ್ದು ಯಾಕೆ ಹಿಂಗೆ ಆಡ್ತದೆ ತಾಯಿ? ಎಲ್ಲನ ಆತ ಮೂಲೆ ಕೂತ್ಕೊಂಡಿರ ಯೋನ ಹಾಕಿ ತಿನ್ಕೊಂಡು. ಈ ವಯಸ್ಸಿನಾಗ ಇದೆಲ್ಲ ಯಾಕೆ ಬೇಕಿದ್ಕೆ?
ಏ ಬಿಡು ಸುದಕ್ಕೆ, ಇದ್ದಿದ್ದೆ ಅಜ್ಜಿದ, ಯಾರು ತಲೆ ಕೆಡಿಸ್ಕೊತಾರೆ? ಬಾ, ಅಪರೂಪಕ್ಕೆ ಬಂದಿದ್ಯಾ, ನಾ ಕಾಪಿ ಗೀಪಿ ಮಾಡ್ಕೊಡ್ತೀನಿ ಬಾ.
ಏ ಬಿಡೆ ಪದಿ, ನಾನೇನು ನೆಂಟ್ರೋಳೇನಿ? ಹೋಗು ಹೆಸಡ್ಕ, ನಿನ್ನ ಆಸೆ ಯಾಕೆ ತಪ್ಸನ? ಹೋಗು, ಕಾಪಿ ಮಾಡು, ಕುಡಿತೀನಿ ಹೆಸರು.
ಸಿದ್ದಕ್ಕೆ ನಡಿ, ಒಳಗಡೆ ನಡಿ.